ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ಆರೋಪಿಗಳಿಗೆಲ್ಲ ಇವತ್ತು ನ್ಯಾಯಾಲಯ ಷರತ್ತುಬದ್ಧ ಜಾಮೀನು ನೀಡಿದೆ. ಚಿತ್ರದುರ್ಗದ A6 ಆರೋಪಿಯಾಗಿದ್ದ ಜಗದೀಶ್ಗೂ ಬೇಲ್ ಸಿಕ್ಕಿರೋದ್ರಿಂದ ತಾಯಿ ಸುಲೋಚನಮ್ಮ ಸಂತೋಷ ವ್ಯಕ್ತಪಡಿಸಿದ್ದಾರೆ. ನಮಗೆ ದುಡಿದು ತಿನ್ನಿಸ್ತಾ ಇದ್ದ ಮಗ ಜೈಲಿಗೆ ಹೋಗಿದ್ರಿಂದ ನಮ್ಮ ಜೀವನ ತುಂಬಾ ಕಷ್ಟವಾಗಿತ್ತು. ಮಗ ಜೈಲಲ್ಲಿದ್ದ, ಅದಕ್ಕೆ ಟೀ ಮಾರಿ ಜೀವನ ಸಾಗಿಸ್ತಿದ್ದೆ. ಸೊಸೆ ಮಕ್ಕಳನ್ನ ಸಾಕೋದು ನಮಗೆ ತುಂಬಾ ಕಷ್ಟ ಆಗಿತ್ತು. ಈಗ ಮಗ ಬರ್ತಾನೆ, ನಮ್ಮನ್ನೆಲ್ಲ ಸಾಕ್ತಾನೆ ಅಂತ ಖುಷಿ ವ್ಯಕ್ತಪಡಿಸ್ತಿದ್ದಾರೆ. ದೇವ್ರೇ ಇನ್ಮುಂದೆ ನಮಗೆ ಎಲ್ಲ ಒಳಿತಾಗಲಿ ಅಂತ ದೇವ್ರನ್ನ ನೆನೆಸ್ಕೊಂಡ್ರು.
ನನ್ನ ಮಗ ಬಂದ ನಮಗೆ ಖುಷಿ ಆಕತೆ. ನನ್ನ ಮಗ ಯಾವುದು ತಪ್ಪು ಮಾಡಿಲ್ಲಪ್ಪ, ನನ್ನ ಮಗ ಬಂದು ನಮ್ಮನ್ನು ನೋಡ್ಕೊಂತಾನೆ. ಈಗ ನನಗೆ ಚೆನ್ನಾಗಿಲ್ಲ, ನನ್ನ ಮಗ ಬಂದು ನಮ್ಮನ್ನು ಸಾಕ್ತಾನೆ.
ಸುಮಾರು 7 ತಿಂಗಳ ಕಾಲ.
ಹ್ಞೂನಪ್ಪ, ನಮ್ಮ ಜೀವನ ಭಾರಿ ಕಷ್ಟ ಆಗಿತ್ತು.
ಅಕ್ಕ, ಒಂದು ನಿಮಿಷ ತಗೋ.
ಹಾಂ ಹಾಂ ಅಷ್ಟೇ ಅಪ್ಪ, ಅಷ್ಟೇ ಸ್ವಾಮಿ. ನನ್ನ ಮಗ ಏನೂ ತಪ್ಪು ಮಾಡಿಲ್ಲ.
ಈಗ ಕಷ್ಟದ ದಿನಗಳು ಕಳೆದು ಅಮ್ಮ, ಇಷ್ಟು ದಿನ ಮಗ ಇರಲಿಲ್ಲ.
ಕಷ್ಟ ದಿನ ಕಳೆದು ಇನ್ಮೇಲೆ ನನ್ನ ಮಗ ಬಂದ ನನ್ನ ಸಾಕ್ತಾನೆ. ಯಾರು ನಮಗೇನು ತಂದು ಕೊಟ್ಟಿಲ್ಲ. ನಮ್ಮ ಜೀವನ ಈಗ ನೋಡಿ ನಾನು ಮಾಡ್ತೀನಿ.
7 ತಿಂಗಳಿದ್ದ ಹೆಂಗೆಲ್ಲ ಇತ್ತಮ್ಮ? 7
ಭಾಳ ಕಷ್ಟಪಟ್ಟಿದ್ದೀವಿ, ಭಾರಿ ಕಷ್ಟಪಟ್ಟಿದ್ದೀವಿ ಅಂದ್ರೆ ಹೇಳ್ಬಾರ್ದು.
ಮಕ್ಕಳು, ಸೊಸೆ.
ಹ್ಞೂ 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 ಈಗ ಇಷ್ಟೋ ತನಕ ಆಗೈತೆ ಅಂದದಕ್ಕೆ ನನಗೆ ಭಾಳ ಖುಷಿಯಾಗಿ, ಭಾಳ ಖುಷಿಯಾಗಿ, ಹಾಂ ನನ್ನ ಮಗ ಬರ್ತದಾನಂತ ಭಾರಿ ಖುಷಿಯಾಗ್ಬಿಡ್ತು. ಸಾಕು ಸಾಕು ಸಾಕು. ಹಾಂ ಬೇರೆ ಆಗೈತೆ ಅಂತಂದು ಹೇಳಿದ್ರು, ಭಾರಿ ಖುಷಿ ಆಗತ್ತಪ್ಪ. ಹ್ಞೂ ಸಾಕು. ನನಗೆ ಚೆನ್ನಾಗಿಲ್ಲ, ನನ್ನ ಮಗ ಬಂದ್ರೆ ಸಂತೋಷಕ್ಕೆ ನನಗೆ ಎತ್ಲತ್ಲಾಗ ಆಗ್ತತಿ. ಹ್ಞೂ
ಅಮ್ಮ, ಈಗ ಮಕ್ಳನ್ ಸಾಕೋದು, ಸ್ಕೂಲ್ ಕಳ್ಸೋದು.
ಮಕ್ಕಳು, ಸಣ್ಣ ಮಕ್ಕಳು ಸಾಕೋದು, ಸಣ್ಣ ಮಕ್ಕಳು ಸಾಕೋದು, ಸೊಸೆ, ನಾನು. ನನ್ನ ಮಗ ಬಂದ ಅಂತ ನನಗೆ ಖುಷಿಯಾಗಿತ್ತು, ಖುಷಿಯಾಗಿತ್ತು.
ಹಾಗೆ ಮತ್ತೊಬ್ಬ A7 ಆರೋಪಿ ಅನುಕುಮಾರ್ಗೂ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಈ ಬಗ್ಗೆ ಚಿತ್ರದುರ್ಗದಲ್ಲಿ ಅನುಕುಮಾರ್ ತಾಯಿ ಜಯಮ್ಮ ಪ್ರತಿಕ್ರಿಯೆ ನೀಡಿದ್ದಾರೆ. ನನ್ನ ಮಗ ಅನುಕುಮಾರ್ ಜೈಲಿಗೆ ಹೋಗಿದ್ದು ನಮಗೆ ತುಂಬಾ ನೋವಾಗಿತ್ತು. ನಮ್ಮ ಯಜಮಾನ್ರು ಚಂದ್ರಣ್ಣ ಸಹ ನಿಧನರಾಗಿದ್ರು. ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತು ಅಂತ ಹೇಳಿ ಭಾವುಕರಾಗಿದ್ದಾರೆ. ನನಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಎದೆ ನೋವಾಗುತ್ತೆ ಅಂತ ಹೇಳಿದ್ದಾರೆ. ದುಡಿಯುವ ಮಗನಿಲ್ಲದೆ ಹೂ ಕಟ್ಟಿ ಜೀವನ ಸಾಗಿಸ್ತಿದ್ದೇನೆ. ಮಗ ಪತಿ ಇಲ್ಲದೆ ತುಂಬಾ ಕಷ್ಟಪಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
ಮಗ ಹೋಗಿರೋದಕ್ಕೆ ಭಾಳ ನೋವು ತಿಂದ್ವಿ ಸರ್. ನಮ್ಮ ಯಜಮಾನ್ರು ಹೋದರು. ನಮಗೆ ಎಷ್ಟು ಕಷ್ಟ ಐತೆ ಅನ್ನೋದು ನಮಗೆ ಗೊತ್ತು. ಏನು ಇವತ್ತು ರಿಲೀಸ್ ಆಗಿದ್ದಾನೆ ಅಂತ ಸುದ್ದಿ ಕೇಳಿದ್ರೆ ಸಂತೋಷ ಆತ ಸರ್.
ತುಂಬಾ ಕಷ್ಟ ಪಡ್ತಾ ಇದ್ರು ಇಷ್ಟು.
ತುಂಬ ಕಷ್ಟ ಕಷ್ಟ ಅಂದರೆ ಹೇಳ್ಬಾರ್ದು ಸರ್ ನಮ್ಮದು. ನಾನು ಇಷ್ಟೇ ಸಹ ಮಾತಾಡೋಕೆ ನನಗೆ ಹೋಗಿ ಹಿಂಗೆ ಸಿಗಾಕೊಂಡು ಇದಾಗಿದ್ದಾನೆ, ಏನು ಮಾಡೋಕು?
ಯಾರ್ದೋ ಅಭಿಮಾನದ ಮೇಲೆ ಹೋಗಿ. ಹ್ಮ್.
ನೀವೇ ಪರಿಹಾರ ಕೊಟ್ಟು ಬಿಡಿಸ್ಕೊಡ್ಬೇಕು ಅಷ್ಟೇ. ನಾವು ಅದೇ ನೋಯ್ತು ಸಹ ಮಾತಾಡೋಕೆ ನನ್ನ ಕೈಲಿ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಇಷ್ಟೇ ನಿಮ್ಗೆ ಕೇಳ್ಕೊಂತೀನಿ ನಾನು ಅಷ್ಟೇ.
ಅಂದ್ರೆ ದುಡಿಯೋ ಮಗ ಹೋಗಿ ಜೈಲಲ್ಲಿ ಇದ್ದ ಇಷ್ಟು ತಿಂಗಳು.
ಇವಾಗ ರಿಲೀಸ್ ಆಯ್ತು. ಇಷ್ಟು ದಿನ ಹೇಗೆ ಸಂಸಾರ ನಡೆಸಿದ್ರಮ್ಮ, ಹೇಗೆ?
ಹಂಗೆ ಮತ್ತೆ ಹೂವು ಪವ್ವ ಕಟ್ಟಿ ಜೀವನ ಮಾಡಿದ್ವಿ ಸರ್ ನಾವು. ಮತ್ತೆ ಏನು ಮಾಡೋಕ್ಕು, ದುಡಿಯೋ ಮಗ ಹೋಗಿ ಅಲ್ಲಿ ಕುಂತಿದ್ದಾನೆ ಅಂದಮೇಲೆ ಮತ್ತೆ ಏನಾದರೂ ಹೊಟ್ಟೆಪಾಡಿ ಮಾಡಲೇಬೇಕಲ್ಲ.
ಹಾಂ. ಸುಮಾರು 7 ತಿಂಗಳಾಯ್ತು.
ಹ್ಞೂ, 7 ತಿಂಗಳಾತು, ಚೆನ್ನಾಗಿದ್ದಿಲ್ಲ, ಬ್ಲಡ್ ಹಾಕ್ಸ್ಕೊಂಡೆ.
ಈ ಕಡೆ ಅಮ್ಮ, ಈ ಕಡೆ ನೋಡಿ.
ಯಾರು ನಮ್ಮ ಕಷ್ಟಗಳು ಯಾರು ಕೇಳ್ತಾರೆ ಹೇಳು? ನನ್ನ ಮಗ ಹೋಗಿ ದುಡಿಯೋ ಮಗ ಅಲ್ಲೋಗಿ ಕುಂತಾನಲ್ಲ,
ಹ್ಞೂ, ಯಜಮಾನ್ರನ್ನ ಕಳ್ಕೊಂಡ್ರಿ.
ಯಜಮಾನ್ರು ಕಳ್ಕೊಂಡು ಅಷ್ಟು ಇನ್ನು ದುಡಿಯೋಂಥ ಯಜಮಾನ್ ಕಳ್ಕೊಂಡೆ, ಅದಕ್ಕೇನು ನೋವು.
ಅಂದ್ರೆ ಅವನಿಗೆ ಅಭಿಮಾನದ ಹೆಸರಿನಲ್ಲಿ ಕರ್ಕೊಂಡೋಗಿ ಮೋಸ ಮಾಡಿದ್ರು ಅಂತೆಲ್ಲ ಹೇಳ್ತಾ ಇದ್ರಿ ನೀವು.
ಯಾರು ಮೋಸ ಮಾಡಿದಾರೋ ಏನೋ ದೇವ್ರಿಗೆ ಗೊತ್ತು ಸರ್. ನಮಗೆ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ. ಇಷ್ಟೇ ನಾನು ದಯವಿಟ್ಟು ಜಾಮೀನಾಗಿರೋ TV ನೋಡಿದ್ನಿ ಸರ್, ಇಷ್ಟೇ ನಾನು ಕೇಳ್ಕೊಳ, ನಾನು ಇನ್ನೇನು ಮಾತಾಡೋಕ್ಕಲ್ಲ.
ಈಗ ಜಾಮೀನಾಗಿರೋ ತಿಳಿತಾ ನಿಮ್ಗೆ? ಹಾಂ,
ನನ್ನ ಕೈಲಿ ಚೆನ್ನಾಗಿಲ್ಲ ಸರ್, ನನ್ನ ಕೈಲಿ ಮೊನ್ನೆಗೆ ನಾ ರಕ್ತ ಹಾಕ್ಸ್ಕೊ ಬಂದೀನಿ.
ಓಕೆ ಓಕೆ ಆಯ್ತು.
ನಾನು ಇವ್ರನ್ನ ಕೇಳ್ದಕ್ಕೆ ಎದೆ ಡವ ಡವ ಅಂತೈತೆ ನನಗೆ.